ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ತಳಕಲ್, GOVERNMENT ENGINEERING COLLEGE TALAKAL. ಹಚ್ಚಮಯವಾಗಿ ಹಸಿರಿಂದ ಕಂಗೊಳಿಸುತ್ತಿರುವ ಕಾಲೇಜು. ಸುಸಜ್ಜಿತವಾದ ರಸ್ತೆಗಳು. ಗಿಡ ಮರಗಳಿಂದ ತುಂಬಿರುವ ಪರಿಸರ. ವಿದ್ಯಾರ್ಥಿಗಳು ಕುಳಿತುಕೊಳ್ಳಲು ಅನುಕೂಲಕರವಾದ ಆಸನಗಳು. ಒಮ್ಮೆ ಬನ್ನಿ, ಭೇಟಿ ಕೊಡಿ. ಬೀದಿ ದೀಪಗಳು. ಉನ್ನತವಾದ ಶಿಕ್ಷಣವನ್ನು ಪಡೆಯಲು ಇಂದೇ ಗೌರ್ಮೆಂಟ್ ಇಂಜಿನಿಯರ್ ಕಾಲೇಜಿಗೆ ಭೇಟಿ ಕೊಡಿ. ನಿಮ್ಮ ಪ್ರವೇಶಗಳನ್ನು ಖಚಿತಪಡಿಸಿಕೊಳ್ಳಿ. ನೋಡಲು ಸುಂದರವಾದ ಮತ್ತು ಕೆಂಪು ಬಣ್ಣದಿಂದ ಕಂಗೊಳಿಸುತ್ತಿರುವ ಕಾಲೇಜು. ಇಲ್ಲಿ ವೃತ್ತಿಪರ ಕೋರ್ಸ್ಗಳು ಲಭ್ಯವಿವೆ. Civil engineering, mechanical engineering, automobile engineering, skill technology, textile technology, AI, artificial intelligent and machine learning, machine language, computer science and technology, ಇನ್ನೂ ಅನೇಕ ಕೋರ್ಸ್ಗಳು ಇಲ್ಲಿ ಲಭ್ಯವಿವೆ. ಸರ್ಕಾರಿ ಶುಲ್ಕದೊಂದಿಗೆ ಪ್ರವೇಶಾತಿಯನ್ನು ಪಡೆಯಬಹುದು. ಬನ್ನಿ, ಒಮ್ಮೆ ಭೇಟಿ ಕೊಡಿ, ನಿಮ್ಮ ಉನ್ನತ ಶಿಕ್ಷಣವನ್ನು ಇಲ್ಲೇ ಪಡೆಯಿರಿ. GOVERNMENT ENGINEERING COLLEGE TALAKAL, ಹತ್ತಿರ ಬನಾಪುರ್.